ಓಂ ಗುರುಭ್ಯೋ ನಮಃ. ನೋಡಿ ವೀಕ್ಷಕರೇ, ನಾನು ನಿಮ್ಮ ರವೀಂದ್ರ ಭಟ್ ಮಾತನಾಡ್ತಾ ಇರೋಂಥದ್ದು. ತುಲಾ ರಾಶಿ, ತುಲಾ ರಾಶಿಯವರ ಫೆಬ್ರವರಿ 2026ರ ಮಾಸಿಕ ಭವಿಷ್ಯ ಯಾವ ರೀತಿಯಲ್ಲಿದೆ ಅನ್ನೋಂಥದ್ದಾದರೆ ನೋಡಿ ವೀಕ್ಷಕರೇ, 2026 ತುಲಾ ರಾಶಿಯವರಿಗೆ ಪ್ರೀತಿ, ಸಾಮರಸ್ಯ ಮತ್ತು ಆರ್ಥಿಕ ಸುಧಾರಣೆಗಳು ಕಂಡುಬರುವಂತಹ ಒಂದು ತಿಂಗಳಾಗಿರುತ್ತೆ ಇದು, ಆಯಿತಾ? ನೋಡಿ, ವಿಶೇಷವಾಗಿ ಈ ತಿಂಗಳಿನ ದ್ವಿತೀಯಾರ್ಧದಲ್ಲಿ, ಅಂದರೆ ಈ ತಿಂಗಳಿನ 15ನೇ ತಾರೀಕಿನ ನಂತರ, ಫೆಬ್ರವರಿ 15ನೇ ತಾರೀಕಿನ ನಂತರ ನಿಮಗೆ ನಿಮ್ಮ ವ್ಯವಹಾರ ವ್ಯಾಪಾರದಲ್ಲಿ ನಿಮಗೆ ಲಾಭವನ್ನು ತಂದುಕೊಡುವಂತಹ ತಿಂಗಳು ಆಗಿರ್ತದೆ. ಹಾಗೆಯೇ ಆರೋಗ್ಯದ ಕಡೆ ಸ್ವಲ್ಪ ನೀವು ಗಮನವನ್ನು ಕೂಡ ಹರಿಸಬೇಕಾಗ್ತದೆ. ಮಾನಸಿಕವಾಗಿ ಶಾಂತಿ ನಿಮಗೆ ಮುಖ್ಯವಾಗಿರುತ್ತೆ ವೀಕ್ಷಕರೇ, ಆಯಿತಾ? ದಾಂಪತ್ಯದ ವಿಚಾರಕ್ಕೆ ಬಂದರೆ ಹೊಂದಾಣಿಕೆ ಮತ್ತು ಪ್ರೀತಿ ಬೆಳೀತದೆ. ಉದ್ಯೋಗದಲ್ಲಿ ನಿಮಗೆ ಯಶಸ್ಸು ಮತ್ತು ಹೂಡಿಕೆಗಳಿಂದ ನಿಮಗೆ ಲಾಭ ಸಿಗುವಂತಹ ಚಾನ್ಸಸ್ ನಿಮಗೆ ತುಂಬಾ ಇರುತ್ತೆ. ಆದರೆ ಕೆಲವು ಸಂದರ್ಭಗಳಲ್ಲಿ ನೀವು ತುಂಬ ಎಚ್ಚರಿಕೆಯನ್ನು ವಹಿಸುವಂಥದ್ದು ತುಂಬ ಅವಶ್ಯಕತೆ ಇರುತ್ತೆ, ಆಯಿತಾ? ನೋಡಿ, ತುಲಾರಾಶಿಯವರ ಆರೋಗ್ಯ ಈ ತಿಂಗಳಲ್ಲಿ ಹೇಗಿರುತ್ತೆ ಅಂತ ಹೇಳಿದ್ರೆ, ಒಟ್ಟಾರೆಯಾಗಿ ಆರೋಗ್ಯ ಸ್ವಲ್ಪ ಉತ್ತಮವಾಗಿರ್ತದೆ. ಹಳೆಯ ಸಮಸ್ಯೆಗಳು ಅಂದರೆ ನಿಮ್ಮ ಆರೋಗ್ಯದಲ್ಲಿ ನಿಮಗೇನಾದರೂ ಹಳೆಯ ತೊಂದರೆಗಳು, ಬಾಧೆಗಳು ಏನಾದರೂ ನಿಮಗೆ ಕಾಟ ಕೊಡ್ತಿದ್ರೆ ನಿಮಗೆ ಈ ತಿಂಗಳಲ್ಲಿ ನಿಮಗೆ ಆ ಸಮಸ್ಯೆಗಳು ನಿಮಗೆ ಸುಧಾರಣೆ ಆಗುವಂಥ ಒಂದು ಹಂತಕ್ಕೆ ಬಂದು ನಿಲ್ಲುತ್ತೆ ಅನ್ನೋಂಥದ್ದು ಹೇಳ್ತೀನಿ ವೀಕ್ಷಕರೇ, ಆಯಿತಾ? ನೋಡಿ, ನಿಮ್ಮ ದೈನಂದಿನ ಜೀವನ ಶೈಲಿ ಮೊದಲು ನೀವು ಬದಲಾಯಿಸ್ಕೊಳ್ಬೇಕಾಗ್ತದೆ, ಆಯಿತಾ? ದೈನಂದಿನ ಜೀವನ ಶೈಲಿ ಅಂದರೆ ನೀವು ದಿನಚರಿ ಯಾವ ರೀತಿ ಇತ್ತು ನಿಮ್ಮದು, ಅದನ್ನು ನೀವು ಸಂಪೂರ್ಣವಾಗಿ ನೀವು ಬದಲಾವಣೆಯನ್ನು ಮಾಡಿಕೊಂಡ್ರೆ ಖಂಡಿತವಾಗ್ಲೂ ನಿಮಗೆ ಈ ತಿಂಗಳು ನಿಮಗೆ ನೀವು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಕೂಡ ನಿಮಗೆ ಯಶಸ್ಸಾಗ್ತದೆ. ನಿಮಗೆ ಮುಖ್ಯವಾಗಿ ನಿಮಗೆ ನಿದ್ರೆ ಮತ್ತು ವ್ಯಾಯಾಮದ ಕಡೆ ನೀವು ಗಮನವನ್ನು ನೀವು ಹರಿಸಬೇಕಾಗ್ತದೆ, ಆಯಿತಾ? ನಿದ್ರೆ ಮತ್ತು ವ್ಯಾಯಾಮವನ್ನು ನೀವು ಎಷ್ಟು ನೀವು ಗಮನ ಕೊಡ್ತೀರೋ ನೀವು ಅಷ್ಟು ನಿಮಗೆ ಏಳಿಗೆ ಆಗುವಂತಹ ಚಾನ್ಸಸ್ ನಿಮಗೆ ಈ ಫೆಬ್ರವರಿ ತಿಂಗಳಿನಿಂದ ನಿಮಗೆ ಶುರು ಆಗ್ತದೆ. ಹಾಗೆಯೇ ತಿಂಗಳ ಆರಂಭದಲ್ಲಿ, ಆಯಿತಾ, ಫೆಬ್ರವರಿ ತಿಂಗಳ ಆರಂಭದಲ್ಲಿ ತುಲಾರಾಶಿಯಾಗಿರುವಂಥವ್ರಿಗೆ ಸ್ವಲ್ಪ ಒತ್ತಡ ಮತ್ತು ಸ್ವಲ್ಪ ಕೆಲವೊಂದು ಚರ್ಮದ ಸಮಸ್ಯೆಗಳು ಕೂಡ ಕಂಡು ಬರಬಹುದು, ಆಯಿತಾ? ಕೆಲವೊಂದು ಒತ್ತಡಗಳಂದರೆ ಮಾನಸಿಕವಾಗಿ ಸ್ವಲ್ಪ ಒತ್ತಡ ಮತ್ತು ಖಿನ್ನತೆಗೆ ಒಳಗಾಗುವಂಥ ಸ್ವಲ್ಪ ಅವಕಾಶಗಳು ಬರ್ಬೋದು. ಹಾಗೆಯೇ ಕೆಲವೊಂದು ಚರ್ಮದ ಸಮಸ್ಯೆಗಳು ನಿಮಗೆ ಬೆಂಬಿಡದೆ ನಿಮಗೆ ಕಾಡುವಂಥ ಸ್ವಲ್ಪ ಸಮಸ್ಯೆಗಳಿರ್ತವೆ. ಬಟ್ ಅದು ನಿಮಗೆ ಶಾಶ್ವತವಾಗಿರೋದಿಲ್ಲ, ಅದು ನಿವಾರಣೆ ಕೂಡ ನಿಮಗೆ ಆಗುವಂಥ ಚಾನ್ಸಸ್ ಇರುತ್ತೆ ನಿಮಗೆ, ಆಯಿತಾ? ನೋಡಿ, ಹಾಗೆಯೇ ಬಂದರೆ ನಿಮಗೆ ಹಣಕಾಸು ಆರ್ಥಿಕ ಸ್ಥಿತಿ ಯಾವ ರೀತಿ ಇರುತ್ತಪ್ಪ ಈ ಫೆಬ್ರವರಿ ತಿಂಗಳಲ್ಲಿ ಅನ್ನೋದಾದರೆ, ತಿಂಗಳ ಆರಂಭದಲ್ಲಿ ಸ್ವಲ್ಪ ನಿಮಗೆ ಸ್ಥಿರತೆ ಅಂತ ಇರುತ್ತೆ. ತಿಂಗಳ ಆರಂಭದಲ್ಲಿ ಸ್ವಲ್ಪ ಅಷ್ಟು ನಿಮಗೆ ದುಡ್ಡು ಕಾಸು ಸ್ವಲ್ಪ ನಿಮಗೆ ಆಡೋದಿಲ್ಲ, ಆಯಿತಾ? ಅಂದರೆ ಸ್ಥಿರತೆ ದೃಢವಾಗಿ ನಿಂತುಬಿಟ್ಟಿರುತ್ತೆ, ಆಯಿತಾ? ಯಾವುದಕ್ಕೆ ಬರುವಂಥದ್ದು ಬರೋದಿಲ್ಲ, ಹೋಗುವಂಥದ್ದು ಹೋಗೋದಿಲ್ಲ. ಆ ರೀತಿಯಾಗಿ ಸ್ವಲ್ಪ ನಿಮಗೆ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಸ್ಥಿರತೆಯನ್ನು ಕಾಣಬೇಕಾಗ್ತದೆ. ಹಳೆಯ ಹೂಡಿಕೆಗಳೇನಾದರೂ ನೀವು ಮಾಡಿದರೆ, ಆಯಿತಾ, ಇನ್ವೆಸ್ಟ್ಮೆಂಟ್ ಅಂತ ನಾವೇನು ಹೇಳ್ತೀವಿ, ನೀವೇನಾದರೂ ಹಳೆಯ ಇನ್ವೆಸ್ಟ್ಮೆಂಟ್ಗಳೇನಾದರೂ ನೀವು ಮಾಡಿದರೆ ಖಂಡಿತ ನಿಮಗೆ ಈ ತಿಂಗಳಲ್ಲಿ ನಿಮಗೆ ಅದು ಫಲ ನೀಡುವಂಥ ಸಂಭವ ಜಾಸ್ತಿ ಇದೆ ವೀಕ್ಷಕರೇ, ಆಯಿತಾ. ಹಾಗೇನೆ ಬಂದರೆ ನೋಡಿ, ತಿಂಗಳ ದ್ವಿತೀಯಾರ್ಧ, ಆಯಿತಾ, ತಿಂಗಳ ದ್ವಿತೀಯಾರ್ಧದಲ್ಲಿ ಅಂದರೆ ನಿಮಗೆ 15ನೇ ತಾರೀಕು, ಫೆಬ್ರವರಿ 15ನೇ ತಾರೀಕಿನ ನಂತರ ನಿಮಗೆ ಗುರು ಸಂಚಾರದಿಂದ ನಿಮಗೆ ಆದಾಯದಲ್ಲಿ ನಿಮಗೆ ಹೆಚ್ಚಳ, ಆಯಿತಾ. ಗುರು ಸಂಚಾರದಿಂದ ನೀವು ಮಾಡ್ತಾರಂತಹ ಕೆಲಸ ಕಾರ್ಯಗಳಿಂದ ನಿಮಗೆ ಆದಾಯ ನಿಮಗೆ ದ್ವಿಗುಣ ಆಗುವಂಥ ಚಾನ್ಸಸ್ ಇದೆ ನಿಮಗೆ. ಹಾಗೆಯೇ ಹಠಾತ್ ಲಾಭಗಳು ಆಗುವಂಥದ್ದು, ಮನೆ, ವಾಹನ, ಜಾಗ ಖರೀದಿಯ ಯೋಗ ನಿಮಗೆ ಈ ತಿಂಗಳಲ್ಲಿ ನಿಮಗೆ ಬರುವಂಥ ಚಾನ್ಸಸ್ ತುಂಬಾ ಇರುತ್ತೆ ವೀಕ್ಷಕರೇ, ಆಯಿತಾ. ನೋಡಿ, ದಾಂಪತ್ಯದ ವಿಚಾರಕ್ಕೆ ಬಂದರೆ ನಾನು ಬಹಳ ಗಮನ ಇಟ್ಟು ಕೇಳ್ಕೊಳ್ಳಿ. ಪರಸ್ಪರ ತಿಳುವಳಿಕೆ ಅಂದರೆ ಗಂಡ ಹೆಂಡತಿ ಪರಸ್ಪರ ಅರ್ಥ ಮಾಡಿಕೊಂಡು ಜೀವನ ಮುನ್ನಡೆದ್ರೆ, ಆಯಿತಾ, ತುಲಾರಾಶಿಯವರು ಅವರ ಜೀವನ ತುಂಬ ಚೆನ್ನಾಗಿರ್ತದೆ. ಪರಸ್ಪರದಿಂದ ಒಟ್ಟು ಪ್ರೀತಿಯಿಂದ ನಿಮ್ಮ ಒಂದು ಪ್ರೀತಿ ಹೆಚ್ಚಾಗಂಥ ಒಂದು ಸಂಭವ ಕೂಡ ಬರ್ತದೆ. ಹಾಗೆಯೇ ನೀವು ಕೆಲಸ ಮಾಡುವಂತಹ ಜಾಗದಲ್ಲಿ ತುಲಾರಾಶಿಯವರು ಕಚೇರಿ ಕೆಲಸ ಅಥವಾ ಬೇರೆ ಯಾವುದೇ ಆಗಿರಲಿ, ಒಂದು ಸಾಮಾಜಿಕ ವಲಯದಲ್ಲಾಗಲಿ ಎಲ್ಲೇ ಆಗಲಿ ಅವರು ಏನೇ ಕೆಲಸ ಮಾಡ್ತಾಯಿದ್ರೂ ಕೂಡ ಅವರಿಗೆ ಹೊಸದಾಗಿ ಅವರಿಗೆ ಪ್ರೀತಿ ಮೊಳಕೆ ಒಡೆಯುವಂತಹ ಸಂಭವ ತುಂಬ ಜಾಸ್ತಿ ಇದೆ. ಹೊಸದಾಗಿ ಅವರು ಒಂದು ಪ್ರೀತಿಯ ಬಲೆಗೆ ಬೀಳುವಂತಹ ಒಂದು ಕೆಲಸ ಈ ತಿಂಗಳಿನಲ್ಲಿ ತುಲಾರಾಶಿಯವರಿಗೆ ಆಗುವಂಥ ಸಂಭವ ಇದೆ ವೀಕ್ಷಕರೇ. ನೋಡಿ, ಹಾಗೆಯೇ ನೀವು ಬಹಳ ಮುಖ್ಯವಾಗಿ ಈ ತಿಂಗಳಿನಲ್ಲಿ, ಆಯಿತಾ, ಫೆಬ್ರವರಿ ತಿಂಗಳಿನಲ್ಲಿ ಎಚ್ಚರ ವಹಿಸಬೇಕಾಗಿರುವಂತಹ ಒಂದು ಗಮನವನ್ನು ನಾನು ನಿಮಗೆ ಹೇಳ್ತೀನಿ ಕೇಳಿ. ಎಚ್ಚರ ವಹಿಸಬೇಕಾಗಿರುವಂತಹ ಒಂದು ವಿಚಾರ ಅಂದರೆ ನೀವು ರಾಹು ಕೇತು ಈ ತಿಂಗಳಲ್ಲಿ ನಿಮಗೆ ನೋಡಿ, ರಾಹು ಕೇತು ಪ್ರಭಾವದಿಂದ ನಿಮಗೆ ಹಳೆಯ ಗೆಳೆಯರಿಂದ ನಿಮಗೆ ಸಮಸ್ಯೆಗಳು ಆಗ್ಬೋದು. ಇವನು ಬೇಡಪ್ಪ, ಇವ್ರ ಸವಾಸ ಸಾಕು, ಇವರ ಸ್ನೇಹದಿಂದ ನಾನು ದೂರ ಇರಬೇಕು ಅಂತ ನೀವೇನು ಬಿಟ್ಟು ನೀವು ನಿಮ್ಮ ಪಾಡಿಗೆ ನೀವು ಒಂದು ಸ್ವತಂತ್ರವಾಗಿ ಜೀವನ ಮಾಡ್ಕೊಂಡು ಬರ್ತಾ ಇರ್ತೀರಿ. ಅಂತಹ ಒಂದು ಹಳೆಯ ಸ್ನೇಹಿತರಿಂದ ನಿಮಗೆ ಈ ತಿಂಗಳಲ್ಲಿ ಅತಿಯಾದಂತಹ ಒಂದು ಸಮಸ್ಯೆ ಆಗ್ಬೋದು ಮತ್ತು ಅತಿಯಾದಂತಹ ಒಂದು ಮಾತುಕತೆಗಳು ಬರುವಂತಹ ಸಂಭವ ಜಾಸ್ತಿ ಇರುತ್ತೆ. ಹಾಗಾಗಿ ನೀವು ಈ ಒಂದು ವಿಷಯದಲ್ಲಿ ಸ್ವಲ್ಪ ಹಳೆಯ ಸ್ನೇಹಿತರ ವಿಚಾರದಲ್ಲಿ ಸ್ವಲ್ಪ ಬಹಳ ಎಚ್ಚರಿಕೆಯಿಂದ ಇರುವಂಥದ್ದು ಬಹಳ ಒಳ್ಳೆಯದು ವೀಕ್ಷಕರೇ ಅಂತ ನಾನು ನಿಮಗೆ ಹೇಳ್ತೇನೆ, ಆಯಿತಾ. ಹಾಗೆಯೇ ನೋಡಿ, ಈ ತಿಂಗಳಲ್ಲಿ ನಿಮಗೆ ತುಲಾರಾಶಿಯವರಿಗೆ ಕೊಡಬೇಕಾಗಿರುವಂತಹ ಸಲಹೆಗಳು ಏನಾದರೂ ಇದ್ದರೆ ಧ್ಯಾನ, ಯೋಗ, ಧ್ಯಾನ ಮತ್ತು ಯೋಗ. ಈ ಧ್ಯಾನ ಮತ್ತು ಯೋಗದಿಂದ ನಿಮಗೆ ಮಾನಸಿಕ ಶಾಂತಿಯನ್ನು ನೀವು ಕಾಪಾಡ್ಕೊಳ್ಬೇಕಾಗಿರೋಂಥದ್ದು ತುಂಬಾ ಎಚ್ಚರ ವಹಿಸಬೇಕಾಗತ್ತೆ ನೀವು. ಹಾಗೆಯೇ ನೀವು ಆತುರದ ನಿರ್ಧಾರವನ್ನು ತೆಗೆದುಕೊಳ್ಬೇಡಿ. ಯಾವುದೇ ಒಂದು ಕೆಲಸ ಕಾರ್ಯ ಏನೇ ಒಂದು ನೀವು ಏನೇ ಒಂದು ಸ್ಟಾರ್ಟ್ ಮಾಡಲಿಕ್ಕೆ ಹೋದ್ರೂ ಕೂಡ ನೀವು 100 ಸತಿ ಯೋಚನೆ ಮಾಡಿ ನೀವು ಆ ಒಂದು ಕೆಲಸಕ್ಕೆ ನೀವು ಕೈಯನ್ನು ಹಾಕಬೇಕು. ಆತುರದಿಂದ ನಿರ್ಧಾರವನ್ನು ತೆಗೆದುಕೊಳ್ಳಬೇಡಿ, ಆಯಿತಾ? ಹಾಗೆಯೇ ವಿಶೇಷವಾಗಿ ನಿಮಗೆ ಮದುವೆ ವಿಚಾರದಲ್ಲಿ ಆತುರ ಪಡಲಿಕ್ಕೆ ಹೋಗಬೇಡಿ, ಆಯಿತಾ? 100 ಸತಿ ಯೋಚನೆ ಮಾಡಿ ಆ ನಂತರ ನೀವು ಮದುವೆ ವಿಚಾರದಲ್ಲಿ ನೀವು ಕೈ ಹಾಕೋದು ಬಹಳ ಉತ್ತಮ, ಬಹಳ ಒಳ್ಳೆಯದು ಅಂತ ನಾನು ನಿಮಗೆ ಹೇಳ್ತೀನಿ, ಆಯಿತಾ? ಅಗತ್ಯವಿದ್ದಾಗ ಸ್ವಲ್ಪ ವಿಶ್ರಾಂತಿಯನ್ನು ತೆಗೆದುಕೊಳ್ಳಿ. ಮೊದಲು ನೀವು ಮಾಡಬೇಕಾಗಿರೋದು ಆರೋಗ್ಯದ ಕಡೆ ನಿಮಗೆ ಗಮನವನ್ನು ಕೊಡಿ, ಆಯಿತಾ? ನೀವು ಎಷ್ಟು ಆರೋಗ್ಯವಾಗಿ ನೀವು ಫಿಟ್ಟಾಗಿರ್ತೀರಿ ನೀವು ಅಷ್ಟು ನಿಮ್ಮ ಮೈಂಡು ನಿಮಗೆ ಒಟ್ಟು ಒಂದು ಶ್ರದ್ಧೆಯಿಂದ ಇರ್ತದೆ. ನೀವು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಯಶಸ್ಸು ದೊರೆಯೋದ್ರಲ್ಲಿ ಯಾವುದೇ ಥರದ್ದು ಅನುಮಾನ ಇಲ್ಲ, ಆಯಿತಾ? ನೋಡಿ, ಪ್ರತಿದಿನ ಸ್ವಲ್ಪ ನೀವು ಹನುಮಾನ್ ಚಾಲೀಸವನ್ನು ಪಠಣೆಯನ್ನು ಮಾಡಬೇಕಾಗ್ತದೆ. ಇದರಿಂದ ನಿಮಗೆ ನೀವು ಮಾಡುವಂಥ ಎಲ್ಲ ನಿಮ್ಮ ಕೆಲಸ ಕಾರ್ಯ, ನಿಮ್ಮ ವ್ಯವಹಾರಗಳು ಎಲ್ಲದರಲ್ಲೂ ಕೂಡ ನಿಮಗೆ ಈ ಹನುಮಾನ್ ಚಾಲೀಸ ಪಠಿಸೋದ್ರಿಂದ ನಿಮಗೆ ಉತ್ತಮವಾದಂತಹ ಒಂದು ಫಲವನ್ನು ನಿಮಗೆ ಸಿಗುವಂಥ ಚಾನ್ಸಸ್ ಇರ್ತದೆ. ಮತ್ತು ವಿದ್ಯಾರ್ಥಿಗಳಿಗೆ ನೋಡಿ, ಈ ತಿಂಗಳಲ್ಲಿ ವಿಶೇಷವಾಗಿ ನಾನು ಹೇಳಬೇಕಂದ್ರೆ ನೀವು ಯಾವುದಾದ್ರೂ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ಆಗಿರ್ಬೋದು ಅಥವಾ ನಿಮ್ಮ ಬೇರೆ ಒಂದು ಯಾವುದೇ ಥರದ ವೈಯಕ್ತಿಕ ಪರೀಕ್ಷೆಗಳಿರ್ಬೋದು, ಅಂತಹ ಒಂದು ಪರೀಕ್ಷೆಗಳನ್ನು ನೀವು ಬರೀಬೇಕಾದ್ರೆ ನಿಮ್ಮ ಪೆನ್ನಿಗೆ, ನೀವು ಬಳಸುವಂತಹ ಒಂದು ಪೆನ್ನಿಗೆ ನೀವು ಬಿಳಿ ದಾರವನ್ನು ಕಟ್ಟಿ ಬಳಸಿ. ನೀವು ಬಳಸುವಂತಹ ಪೆನ್ನಿಗೆ ಬಿಳಿ ದಾರವನ್ನು ಕಟ್ಟಿ ಬಳಸೋದ್ರಿಂದ ನಿಮ್ಮ ಬುದ್ಧಿಮತ್ತೆ ಹೆಚ್ಚಾಗ್ತದೆ. ನೀವು ಬರೆಯುವಂತಹ ಒಂದು ಪರೀಕ್ಷೆಯಲ್ಲಿ ಅತ್ಯಧಿಕವಾಗಿ ನೀವು ಒಂದು ಶೇಕಡದಿಂದ ನೀವು ಉತ್ತೀರ್ಣರಾಗುವಂತಹ ಚಾನ್ಸಸ್ ಇರುತ್ತೆ. ಅದರಿಂದ ನಿಮಗೆ ಬಹಳ ಒಳ್ಳೆಯ ಒಂದು ಫಲ ನಿಮಗೆ ಸಿಗುವಂಥ ಚಾನ್ಸಸ್ ಇರುತ್ತೆ ವಿದ್ಯಾರ್ಥಿಗಳಿಗೆ, ಆಯಿತಾ? ನೋಡಿ ವೀಕ್ಷಕರೇ, ಓಂ ನಮೋ ಹನುಮತೆ ಅಂತ ಕಾಮೆಂಟನ್ನು ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋವನ್ನು ಯಾರೆಲ್ಲ ನಿಮ್ಮ ತುಲಾರಾಶಿ ಸ್ನೇಹಿತರು ಇರ್ತಾರೆ ಅಂಥವ್ರಿಗೆಲ್ಲರಿಗೂ ಕೂಡ ಶೇರನ್ನು ಮಾಡಿ. ಓಂ ನಮೋ ಹನುಮತೆ ಅಂತ ಕಾಮೆಂಟ್ ಮಾಡಿ ಅದನ್ನು ಮರೀಲಿಕ್ಕೆ ಹೋಗಬೇಡಿ ವೀಕ್ಷಕರೇ. ನಮಸ್ಕಾರ, ಧನ್ಯವಾದಗಳು.